Rashtrotthana Parishat ಒಂದು ಬಹು ದೊಡ್ಡದಾಗಿರ್ತಕ್ಕಂತಹ ಲಕ್ಷ್ಯವನ್ನು ಇಟ್ಕೊಂಡು ಸಮಾಜಮುಖಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. Rashtrotthana ಪರಿಷತ್ತಿನ ಲಕ್ಷ್ಯ ಏನು ಅಂತಂದರೆ ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣ. ಇದು Rashtrotthana ಪರಿಷತ್ತಿನ ಧ್ಯೇಯ ಇದು ಪೂರ್ಣ. ಸ್ವಸ್ಥ ಅಂತ ಹೇಳಿದರೆ ಆರೋಗ್ಯಪೂರ್ಣ ಅನ್ನತಕ್ಕಂಥದ್ದು ಜನಜನಿತವಾಗಿರ್ತಕ್ಕಂಥ ಅರ್ಥ. ಅಂದರೆ ಆರೋಗ್ಯ, ವ್ಯಕ್ತಿಯ ಆರೋಗ್ಯ ಮತ್ತು ಸಮಾಜದ ಆರೋಗ್ಯ. ಇಲ್ಲಿ ಸಮಾಜದ ಆರೋಗ್ಯ ಅಂತ ಹೇಳಿದರೆ ಸರ್ವತೋಮುಖವಾಗಿರ್ತಕ್ಕಂಥದ್ದಾಗಬೇಕು. ಅದರಲ್ಲಿ ಸಾಮಾಜಿಕವಾಗಿರಬಹುದು, ಆರ್ಥಿಕವಾಗಿರಬಹುದು, ಧಾರ್ಮಿಕವಾಗಿರ್ಬೋದು, ರಾಜಕೀಯವಾಗಿರಬಹುದು, ವ್ಯಾಪಾರದ ಇದರಲ್ಲಿರಬಹುದು, ಎಲ್ಲವೂ ಕೂಡ ಅದು ಅತ್ಯಂತ ಉತ್ತಮವಾಗಿರತಕ್ಕಂತಹ ರೀತಿಯಲ್ಲಿ ಆರೋಗ್ಯಕರವಾಗಿರತಕ್ಕಂತಹ ಹೊಂದಾಣಿಕೆ, ಸಹಬಾಳ್ವೆ, ಸಹಕಾರದ ಮನೋಭಾವನೆಯಿಂದ ಕೂಡಿರಬೇಕದು. ಇದು ಅತ್ಯಂತ ಉತ್ತಮವಾಗಿರತಕ್ಕಂತಹ ಅವಶ್ಯಕ ಬಿಂದು ಇದು ಪೂರ್ಣ. ಇದರಲ್ಲಿ ಇದು ಮುಂದಿಂದು ಸುಸ್ಥಿರ ಅಂತ ಆಗಬೇಕಾದ್ರೆ ಕೇವಲ ಒಂದೇ ಒಂದು ಯಾವುದೋ ಕಾಲಖಂಡದಲ್ಲಿ ಮಾತ್ರ ಈ ರೀತಿ ಇರುತ್ತೆ, ನಂತರ ಇದು ಮತ್ತೆ ಬದಲಾವಣೆ ಆಗತ್ತೆ ಅಂತ ಆಗಬಾರ್ದು. ಸುಸ್ಥಿರ ಅಂತ ಹೇಳಿದರೆ ನಿರಂತರವಾಗಿರ್ತಕ್ಕಂಥ, ನಾವೇನು ಅತ್ಯಂತ ಸಹಕಾರಿ ಮನೋಭಾವದಿಂದ, ಸಹಬಾಳ್ವೆಯಿಂದ ಶಾಂತಿ ಸುವ್ಯವಸ್ಥಿತವಾಗಿ ಆಗಬೇಕು ಸಮಾಜ ಅಂತ ಆಗಬೇಕಾದ್ರೆ ಇದು ನಿರಂತರವಾಗಿ ನೂರಾರು ವರ್ಷಗಳ, ಸಾವಿರಾರು ವರ್ಷಗಳ ಆಗಬೇಕು. ಆ ಥರ ಆಗಬೇಕು ಅನ್ನೋದು Rashtrotthana ಪರಿಷತ್ತಿನ ಆಶಯ. ಇದು ಹೇಗಾಗತ್ತೆ ಹಾಗಾದರೆ? Rashtrotthana Parishat ಇಷ್ಟೊಂದು ಸ್ಪಷ್ಟವಾದಂತಹ ಉದ್ದೇಶವನ್ನು ಇಟ್ಕೊಂಡು ಇದನ್ನು ಕಾರ್ಯ ಮಾಡ್ತಾ ಇದೆ Rashtrotthana Parishat. ಇದರಲ್ಲಿ ಶುರುವಾಗಬೇಕಾಗಿದ್ದು ಎಲ್ಲಿಂದ, ಹೇಗಾಗಬೇಕು ಇದರಲ್ಲಿ? ಇದು ಕುಟುಂಬದಿಂದ, ಸಮಾಜದಿಂದ, ಸಮಾಜದ ವಿವಿಧ ಮುಖಗಳಲ್ಲಿ ಇವೆಲ್ಲವೂ ಕಾರ್ಯ ಆಗಬೇಕಾಗಿದೆ. ನಾವು ಕೂಡ ಈ ದಿಕ್ಕಿನಲ್ಲಿ ಶಾಲೆಯನ್ನು ಕೇಂದ್ರವಾಗಿಟ್ಕೊಂಡು ನಾವು ಸ್ವಸ್ಥ ಸುಸ್ಥಿರ ಸಮಾಜ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಅನೇಕ ಪ್ರಯೋಗಗಳು ಈಗಾಗಲೇ ನಡೆದಿದೆ. ಹೊಳೆಹೊನ್ನೂರಿನ Rashtrotthana ವಿದ್ಯಾಲಯದಲ್ಲಿ ಈ ದಿಕ್ಕಿನಲ್ಲಿ ಯೋಚನೆ ನಡೆದಿದೆ. ನಮ್ಮ ಊರಿಗೆ ಸಂಬಂಧಪಟ್ಟಂತೆ, ಹೊಳೆಹೊನ್ನೂರಿಗೆ ಸಂಬಂಧಪಟ್ಟಂತೆ ಈ ಸ್ವಸ್ಥ ಸುಸ್ಥಿರ ಸಮಾಜ ಅಂದರೆ ಏನು, ಏನೇನು ಮಾಡ್ಬೋದು, ಇದಕ್ಕೆ ನಾವು ಪ್ರಾರಂಭದಲ್ಲಿ ಅಂದ್ಕೊಂಡಿರ್ತಕ್ಕಂಥದ್ದು ಒಂದು ಮಾಹಿತಿಯನ್ನು ಊರಿನೆಲ್ಲ ಸಂಗ್ರಹ ಮಾಡಿಕೊಂಡ್ವಿ. ಇದರಲ್ಲಿ ಇಡೀ ಊರಲ್ಲಿ ಎಷ್ಟು ಮನೆಗಳಿದೆ, ಎಷ್ಟು ಕುಟುಂಬಗಳಿದೆ, ಯಾರ್ಯಾರು ಯಾವ್ಯಾವ ಉದ್ಯೋಗಗಳನ್ನು ಮಾಡ್ತಾ ಇದ್ದಾರೆ, ಯಾರ್ಯಾರ ಹವ್ಯಾಸಗಳೇನು, ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ತಿಳ್ಕೊಂಡು ಇದಕ್ಕೆ ನಾವೇನು ಮಾಡಬಹುದು, ನಮ್ಮ ಕಡೆಯಿಂದ ಈ ದೃಷ್ಟಿಯನ್ನು ಇಟ್ಕೊಂಡಿರ್ತಕ್ಕಂಥ ಈ Rashtrotthana Parishat ಧ್ಯೇಯವನ್ನು ಸಾಕಾರಗೊಳಿಸೋದಕ್ಕೋಸ್ಕರ ಅನೇಕ ಜನ ಕಾರ್ಯಕರ್ತರು ಒಟ್ಟಿಗೆ ಕುಳಿತುಕೊಂಡು ಅವರ ಆಲೋಚನೆಯನ್ನು ಮಾಡಿ ಇಡೀ ಊರಿನಲ್ಲಿ ಇದನ್ನು ಈ ಅಂಶ ಜಾರಿಗೆ ಬರಬೇಕು, ಅದಕ್ಕೆ ನಾವೇನು ಮಾಡ್ಬೋದು? ಅದಕ್ಕೋಸ್ಕರ ಪ್ರಾರಂಭದಲ್ಲಿ Rashtrotthana ಬಳಗವನ್ನು ಪ್ರಾರಂಭ ಮಾಡಿ ನಂತರ ಅದರ ಮೂಲಕವಾಗಿ Rashtrotthana ವಿದ್ಯಾಲಯವನ್ನು ಪ್ರಾರಂಭ ಮಾಡ್ತು. ಅದರ ಮೂಲಕವಾಗಿ ಇಡೀ ಊರಿನ ಪ್ರತಿ ಮನೆ ಮನೆಯನ್ನು ಕೂಡ ನಾವು ಲೆಕ್ಕ ಹಾಕಿ ಪ್ರತಿ 50 ಮನೆಗಳಿಗೆ ಇಬ್ಬರಿಬ್ಬರು ಕಾರ್ಯಕರ್ತರುಗಳನ್ನು ಜೋಡಣೆ ಮಾಡಿದ್ವಿ. ಪ್ರತಿ 50 ಮನೆಗಳಿಗೆ ಇಬ್ಬರು ಕಾರ್ಯಕರ್ತರು ನಿರಂತರವಾಗಿರ್ತಕ್ಕಂಥ ಸಂಪರ್ಕ ಇಟ್ಕೋಬೇಕು. ಅದರ ಮೂಲಕವಾಗಿ ಅವರ ಮನೆಯ ವಾತಾವರಣ, ಅವರ ಶೈಕ್ಷಣಿಕ, ಅವರ ಸಾಂಸ್ಕೃತಿಕ ಅನೇಕ ಸಂಗತಿಗಳ ಬಗ್ಗೆ ಪೂರ್ಣ ಮಾಹಿತಿಯನ್ನು ಸಂಗ್ರಹ ಮಾಡಿದ್ವಿ. ಇದರ ಆಧಾರದಲ್ಲಿ ಏನೇನು ಉತ್ತಮವಾಗಿರ್ತಕ್ಕಂಥ ಸಂಗತಿಗಳು ಈ ಕುಟುಂಬದಲ್ಲಿದೆ, ನಮ್ಮ ಊರಲ್ಲಿದೆ, ಏನೇನು ಕೊರತೆಗಳಿದೆ, ಸಮಸ್ಯೆಗಳೇನಿದೆ, ಇದಕ್ಕೆ ಪರಿಹಾರ ನಾವೇನಾದರೂ ಯಾವ ರೂಪದಲ್ಲಿ ಕೊಡಬಹುದು, ಅವರಿಗೆ ಒಂದು ಮಾರ್ಗದರ್ಶನದ ರೂಪದಲ್ಲಿ ಕೊಡೋಕ್ಕೆ ಸಾಧ್ಯವಾಗತ್ತಾ, ಶಿಕ್ಷಣದ ರೂಪದಲ್ಲಿ ನಾವೇನಾದರೂ ಕೊಡೋಕ್ಕೆ ಸಾಧ್ಯವಾಗತ್ತಾ, ಅಥವಾ ಭೌತಿಕ ಸೌಲಭ್ಯಗಳ ರೀತಿಯಲ್ಲಿ ಏನಾದರೂ ಕೊಡೋಕ್ಕೆ ಸಾಧ್ಯವಾಗತ್ತಾ, ಈ ಬಗ್ಗೆ ಆಲೋಚನೆ ಮಾಡಿ ಶಾಲೆ ಯಾವ ಮೂಲಕ ಮಾಡ್ಬೋದು ಅದನ್ನು ನಾವು ಆಲೋಚನೆ ಮಾಡಿದ್ವಿ. ಇದರಲ್ಲಿ ಶಾಲೆ ಮುಖಾಂತರವಾಗಿ ನಾವು ಮಾಡಬಹುದಾಗಿರ್ತಕ್ಕಂಥದ್ದು ಆಲೋಚನೆ ಮಾಡಿರ್ತಕ್ಕಂಥದ್ದು ಒಂದು ನಿಜವಾಗಿರ್ತಕ್ಕಂತಹ ಈ ಗುರಿ, ಅಂತಿಮವಾಗಿರ್ತಕ್ಕಂಥ ಗುರಿ ಏನಿದೆಯೋ ಇಡೀ ವಿಶ್ವ ಜಗತ್ತು ಸುಖ ಶಾಂತಿ ಸಮೃದ್ಧಿ ನೆಮ್ಮದಿಯಿಂದ ಬದುಕಬೇಕು, ಅದಕ್ಕೆ Bharat ಆದರ್ಶವಾಗಿರಬೇಕು ಅನ್ನತಕ್ಕಂಥದ್ದು ನಮ್ಮದೇನು ಅಪೇಕ್ಷೆ ನಾವು ಪಡ್ತಾ ಇದ್ದೀವಿ. ಇದು ಗ್ರಾಮದ ಪ್ರತಿ ಮನೆ ಮನೆಗೂ ಕೂಡ ತಲುಪಬೇಕು. ಕೇವಲ ನಾನು ಮಾತ್ರ ಚೆನ್ನಾಗಿರಬೇಕು, ನನ್ನ ಆರೋಗ್ಯ ಚೆನ್ನಾಗಿರಬೇಕು, ನನ್ನ ಕುಟುಂಬ ಮಾತ್ರ ಚೆನ್ನಾಗಿರಬೇಕು, ಈ ಪರಿಧಿ ಇದು ವಿಸ್ತಾರ ಆಗಬೇಕು, ಇದು ನನ್ನ ಸಮಾಜ ಚೆನ್ನಾಗಾಗಬೇಕು, ಹಾಗೆ ನನ್ನ ರಾಷ್ಟ್ರ ಚೆನ್ನಾಗಾಗಬೇಕು, ಜಗತ್ತು ಚೆನ್ನಾಗಿರಬೇಕು ಅನ್ನತಕ್ಕಂಥ ಆಶಯ ವ್ಯಕ್ತವಾಗುವಂಥ ರೀತಿಯಲ್ಲಿ ಶಾಲೆ ಪ್ರತಿ ಒಂದು ಊರಿನ ಪ್ರತಿ ಮನೆ ಮನೆಗೂ ಕೂಡ ಈ ವಿಷಯವನ್ನು ತಲುಪಿಸುವ ಹಾಗೆ ಆಗಬೇಕು. ಸ್ವಾರ್ಥರಹಿತವಾಗಿರ್ತಕ್ಕಂತಹ ಜೀವನ ಪದ್ಧತಿ, ನನಗೆಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳಿದಿರ್ತಕ್ಕಂಥ ರೀತಿಯಲ್ಲಿ ಅವರು ಸಮಾಜಕ್ಕೋಸ್ಕರ ಕಾರ್ಯನಿರ್ವಹಣೆ ಮಾಡುವ ಹಾಗೆ ಮಾಡಬೇಕು. ಅದಕ್ಕೋಸ್ಕರ ಶಾಲೆ ಇದನ್ನು ಶಾಲೆಯಲ್ಲಿ ನಮ್ಮ ಪೋಷಕರ ಸಭೆಗಳ ಮೂಲಕವಾಗಿ, ಮನೆ ಮನೆಗಳ ಸಂಪರ್ಕದ ಮೂಲಕವಾಗಿ ಈ ವಿಚಾರವನ್ನು ತಿಳಿಸ್ತಾ ಇದ್ದೀವಿ. ಪ್ರತಿ ವಾರ 15 ದಿನಗಳಿಗೊಮ್ಮೆ, ಕೆಲವು ಸಂದರ್ಭ ತಿಂಗಳಿಗೊಮ್ಮೆ ಉಪನ್ಯಾಸವನ್ನು ಮಾಡೋದ್ರ ಮೂಲಕವಾಗಿ ಒಂದೊಂದು ನಿರ್ದಿಷ್ಟ ಒಂದು ವಿಷಯಕ್ಕೂ ಕೂಡ ಒಂದೊಂದು ವಿಷಯವನ್ನು ಉಪನ್ಯಾಸದಲ್ಲಿ ಇಟ್ಕೊಂಡು ಸಮಾಜಕ್ಕೆ ಮುಟ್ಟುವ ರೀತಿಯಲ್ಲಿ ಅದನ್ನು ತಿಳಿಸಿ, ಪ್ರಶ್ನೋತ್ತರದ ರೀತಿಯಲ್ಲಿ ಅವರಿಗೇನು ತಿಳಿಸಬೇಕಾಗಿದೆಯೋ ಆ ಸಂಗತಿಗಳನ್ನು ಮುಟ್ಟಿಸುವಂತಹ ಕಾರ್ಯ ಮಾಡಿ ಶಾಲೆಗೆ ಅವರನ್ನು ಜೋಡಿಸುವಂಥದ್ದು, ಸಮಾಜಕ್ಕೆ ಅವರನ್ನು ಜೋಡಿಸುವಂಥ ಈ ಪ್ರಕ್ರಿಯೆ ಶಾಲೆಯ ಮುಖಾಂತರವಾಗಿ ನಿರಂತರವಾಗಿ ನಡ್ಕೊಂಡು ಬಂದಿದೆ. ಅದಕ್ಕೆ ಸಂಬಂಧಪಟ್ಟ ಅದರಲ್ಲಿ ಕೆಲವು ಉದಾಹರಣೆಗಳನ್ನು ಕೂಡ ನಾವು ಕೊಡಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಮನೆಗಳಲ್ಲಿ, ಅನೇಕ ಮನೆಗಳಲ್ಲಿ ನಮ್ಮ ಭಾರತೀಯ ಹಬ್ಬಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ನಮ್ಮ ಸಾಂಸ್ಕೃತಿಕ ಪರಂಪರೆ, ವೈಭವ ಇವೆಲ್ಲವೂ ಅಡಗಿದೆ, ವೈಜ್ಞಾನಿಕವಾಗಿರ್ತಕ್ಕಂಥದ್ದು. ನಾವು ಪ್ರತಿ ಹಬ್ಬದ ಒಂದು ವಾರದ ಮೊದಲು ನಮ್ಮೆಲ್ಲ ಮಕ್ಕಳಿಗೆ ಮತ್ತು ಪೋಷಕರ ಸಭೆಗಳಲ್ಲಿ ಈ ಹಬ್ಬದ ವೈಶಿಷ್ಟ್ಯ ಏನು, ಈ ಹಬ್ಬದ ವೈಜ್ಞಾನಿಕ ಹಿನ್ನೆಲೆ ಏನಿದೆ, ಇದರ ಪರಿಣಾಮ ಏನಾಗುತ್ತೆ, ಈ ಎಲ್ಲವನ್ನು ತಿಳಿಸಿ ಅದರ ಆ ಕ್ರಮದಲ್ಲಿ ಯಾವ ಕ್ರಮದಲ್ಲಿ ಆಚರಣೆ ಮಾಡಬೇಕು ಅಂತಿದೆಯೋ ಆ ಕ್ರಮದಲ್ಲಿ ಆಚರಣೆ ಮಾಡುವಂತಹ ರೀತಿಯನ್ನು ಮಕ್ಕಳಿಗೆ ತಿಳಿಸಿ ಪೋಷಕರಿಗೆ ತಿಳಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ನಿರಂತರವಾಗಿ ಅದನ್ನು ಮಾಡ್ಕೊಂಡು ಬಂದಿದ್ವಿ ಸಂಬಂಧಪಟ್ಟಂತೆ. ಅದಕ್ಕೆ ಅನೇಕ ಉದಾಹರಣೆ, ಒಂದೊಂದು ಕಾರ್ಯಕ್ರಮದ್ದು ಕೂಡ ನಾವು ಹೇಳ್ತಾ ಹೋಗ್ಬೋದು. ಬೇರೆ ಬೇರೆ ಅದರಲ್ಲಿ ಮಕರ ಸಂಕ್ರಾಂತಿ ಕಾರ್ಯಕ್ರಮ ಇರ್ಬೋದು, ನೀವು ಗಣೇಶ ಚತುರ್ಥಿ ಇರ್ಬೋದು, ವಿಜಯದಶಮಿ ಇದಿರ್ಬೋದು, ನಾಳೆ ಬರ್ತಕ್ಕಂಥ ಗೊಂಬೆ ಉತ್ಸವ. ಈಗ ನಾಳೆ ಗೊಂಬೆ ಉತ್ಸವ ಬರ್ತಾ ಇದೆ. ನಾನು ಅದು ಒಂದು ಉದಾಹರಣೆ ಕೊಡ್ತೇನೆ. ಗೊಂಬೆ ಉತ್ಸವ ಮಕ್ಕಳಿಗೆ ತುಂಬ ಬಹಳ ಸಂತೋಷ ಕೊಡ್ತಕ್ಕಂಥ ಒಂದು ಹಬ್ಬ ಅದು ಕೂಡ. ಮಕ್ಕಳು ವಿಕಾಸವಾಗುವಂಥದ್ದೇ ಆ ಗೊಂಬೆಗಳಿಂದ. ಮಕ್ಕಳಿಗೆ ಪಂಚೇಂದ್ರಿಯಗಳ ವಿಕಾಸ ಆಗಬೇಕು. ಪಂಚೇಂದ್ರಿಯಗಳ ವಿಕಾಸಕ್ಕೆ ಪೂರಕವಾಗಿರ್ತಕ್ಕಂಥದ್ದೇ ಆ ಎಲ್ಲ ಗೊಂಬೆಗಳು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, 5 ಇಂದ್ರಿಯಗಳ ವಿಕಾಸ ಆಗಬೇಕಾಗಿದೆ. ಅವು ಗ್ರಹಿಸಬೇಕು. ಬಣ್ಣ, ಆಕಾರ, ಗಾತ್ರ, ಶಬ್ದ, ಸ್ಪರ್ಶದ ಜ್ಞಾನ, ರುಚಿ ಇತ್ಯಾದಿಗಳು ಏನಿದೆಯೋ ಇವೆಲ್ಲವನ್ನೂ ಗ್ರಹಿಸೋದಕ್ಕೆ ಯೋಗ್ಯವಾಗಿರ್ತಕ್ಕಂಥ ಆಟಿಕೆಗಳು ಬೇಕು, ಉಪಕರಣಗಳು ಬೇಕು. ಇದು ನಿಜಕ್ಕೂ ಮಕ್ಕಳ ವಿಕಾಸಕ್ಕೆ ಪೂರಕವಾಗಿರೋದು. ಆದ್ದರಿಂದ ನಿಜಕ್ಕೂ ಅದೇ ದೇವರು. ಅದಕ್ಕೋಸ್ಕರ ಒಂದು ಹಬ್ಬವನ್ನು ಏರ್ಪಾಟು ಮಾಡಿದ್ವಿ. ಗೊಂಬೆ ಉತ್ಸವನಿಟ್ಟು ಎಲ್ಲ ಗೊಂಬೆಗಳನ್ನು ಇಟ್ಟು ಅದಕ್ಕೆ ಪೂರಕವಾಗಿರ್ತಕ್ಕಂಥ ಜ್ಞಾನದೇವತೆಯಾಗಿರ್ತಕ್ಕಂಥ ಶಾರದೆಯನ್ನು ಇಟ್ಟು ಶಾರದೆಯನ್ನು ಆರಾಧನೆ ಮಾಡಿದರೆ ಈ ಚಟುವಟಿಕೆಗಳನ್ನು ಮಾಡೋದ್ರ ಮುಖಾಂತರವಾಗಿ ನಮ್ಮ ಜ್ಞಾನ ಜಾಸ್ತಿ ಆಗತ್ತೆ. ನಮಗೆ ಬೇಕೋ ಬೇಡವೋ ವರ್ಷದಿಂದ ವರ್ಷಕ್ಕೆ ನಮ್ಮ ವಯಸ್ಸು ಜಾಸ್ತಿ ಆಗತ್ತೆ. ಆದರೆ ಆ ವಯಸ್ಸಿನ ಜೊತೆಯಲ್ಲಿ ನಮ್ಮ ಜ್ಞಾನವೂ ಜಾಸ್ತಿ ಆಗಬೇಕು ಅನ್ನೋದಾದರೆ ನಮ್ಮ ಶಾಲೆಯಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಈ ಗೊಂಬೆ ಉತ್ಸವದ ದಿವಸ ನಮ್ಮೆಲ್ಲ ಮಕ್ಕಳು, ಕೆಲವು ಪೋಷಕರು, ಶಿಕ್ಷಕರು ಕೂಡ ಈ ವರ್ಷ ಈ ಗೊಂಬೆ ಉತ್ಸವದಿಂದ ಮುಂದಿನ ಗೊಂಬೆ ಉತ್ಸವದವರೆಗೆ ನಾನು ಈ ಸಂಗತಿಗಳನ್ನು ನಾನು ಕಲಿತೀನಿ, ಕಲಿತು ಸರಸ್ವತಿಗೆ ನಾನು ಒಪ್ಪಿಸ್ತೀನಿ. ಇದನ್ನು ಈ ಹೊಸ ವಿಷಯಗಳನ್ನು, Ramayana ವನ್ನು ಕಲಿತೀನಿ, Bhagavadgita ಯನ್ನು ಕಲಿತೀನಿ, ನಾನು ಇದರಲ್ಲಿ Mahabharata ವನ್ನು ನಾನು ಕಲ್ತ್ಕೊಳ್ತೀನಿ. ಈ ರೀತಿ ಒಂದೊಂದೇ ಅನೇಕ ಸಂಗತಿಗಳನ್ನು, ವಿಷ್ಣು ಸಹಸ್ರನಾಮವನ್ನು ಕಲಿತೀನಿ. ಈ ರೀತಿ ಏನು ಕಲಿಬೇಕು ಅಂತಿದೆಯೋ ಸಂಕಲ್ಪ ಮಾಡಿ ಮುಂದಿನ ಗೊಂಬೆ ಉತ್ಸವಕ್ಕೆ ಅವರು ಅದನ್ನು ಸಮರ್ಪಣೆ ಮಾಡಬೇಕು. ಆ ಥರದ ಒಂದು ಪ್ರಕ್ರಿಯೆ ನಮ್ಮ ಶಾಲೆಯಲ್ಲಿ ಈಗ ನಿರಂತರವಾಗಿ ನಡ್ಕೊಂಡು ಬರ್ತಾ ಇರೋದ್ರಿಂದ ಅದು ಮಕ್ಕಳಲ್ಲಿ, ಮನೆಗಳಲ್ಲಿ ಇದು ತುಂಬ ಪರಿಣಾಮವನ್ನು ಉಂಟು ಮಾಡಿದೆ. ಮಕ್ಕಳಲ್ಲೂ ಕೂಡ ಅವ್ರ ಜ್ಞಾನ ಜಾಸ್ತಿ ಆಗಿರ್ತಕ್ಕಂಥದ್ದು. ಮಕ್ಕಳಲ್ಲಿ ಜ್ಞಾನ ಜಾಸ್ತಿ ಆದ ಕೂಡಲೇ ಪೋಷಕರಿಗೆ ಬಹಳ ಸಂತೋಷ ಉಂಟಾಗಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣ ಸಹಕಾರವನ್ನು ಪೋಷಕರು ಕೊಡ್ತಾ ಇರತಕ್ಕಂಥದ್ದು ಬಹಳ ಸಂತೋಷಕರವಾಗಿರ್ತಕ್ಕಂಥ ಒಂದು ಸಂಗತಿ ಇದು ಪೂರ್ಣ. ಇದು ಒಂದು ಉತ್ಸವಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳ್ತಾ ಇರತಕ್ಕಂಥದ್ದು ಪೂರ್ಣ. ಈ ರೀತಿ ಸಮಾಜದ ಒಳಗಡೆ ಇದೊಂದು ಸುಸ್ಥಿರ ಆಗಬೇಕು ಅನ್ನೋದಾದರೆ ಒಂದಿಷ್ಟು ಜಾತಿ ವ್ಯವಸ್ಥೆಗಳು ಊರಲ್ಲಿದೆ, ಎಲ್ಲ ಕಡೆನೂ ಇರೋ ಹಾಗೆ ಜಾತಿ ವ್ಯವಸ್ಥೆಗಳಿದೆ. ಜಾತಿ ವ್ಯವಸ್ಥೆ ಇರೋ ಸಹಜ, ಆದರೆ ಎಲ್ಲೂ ಕೂಡ ಮೇಲು ಕೀಳು ಅಸ್ಪೃಶ್ಯ ಮನೋಭಾವ ಯಾವುದೇ ಕಾರಣಕ್ಕೂ ಇರಬಾರ್ದು. ಈ ರೀತಿಯಲ್ಲಿ ನಾವು ಅದು ಇನ್ನೊಂದು ರೀತಿಯಲ್ಲಿ ಆಲೋಚನೆಗಳನ್ನು ಮಾಡ್ತಾ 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 ನಾವು ಇದರಲ್ಲಿ ಜನಕ್ಕೆ ಗೊತ್ತಿಲ್ಲದಂತೆ ಅವರು ಈ ಎಲ್ಲ ಮನೋಭಾವಗಳಿಂದ ದೂರ ಮಾಡಿಕೊಂಡು ಒಟ್ಟಿಗೆ ಸೇರುವಂಥದ್ದಾಗಬೇಕು. ಈಗ ನೋಡಿ, ಶಾಲೆ ಒಳಗಡೆ ಈಗ ನಾವು ಅನೇಕ ಕಾರ್ಯಕ್ರಮಗಳ ಮೂಲಕವಾಗಿ ಅವರು ಒಟ್ಟಿಗೆ ಬರ್ತಾರೆ. ಪ್ರಾರಂಭದಲ್ಲಿ ಒಟ್ಟಿಗೆ ಕಾರ್ಯಕ್ರಮ ಕುಳಿತುಕೊಂಡು ಎಲ್ಲರೂ, ಎಲ್ಲ ಜಾತಿ ಜನಾಂಗದವರು, ಜಾತಿ ಮತ ಪ್ರಾಂತ ಭಾಷಾ ಭೇದ ಇಲ್ಲದೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಕೇಳ್ತಾರೆ. ಅದಾದ ನಂತರದಲ್ಲಿ ಅವರು ಒಟ್ಟಿಗೆ ಬೇರೆ ಬೇರೆ ಸಂದರ್ಭ ಒಟ್ಟಿಗೆ ಕುಳಿತುಕೊಂಡು ಊಟ ಮಾಡೋದನ್ನು ಶಾಲೆಗೆ ಅಭ್ಯಾಸ ಮಾಡಿದ್ವಿ. ಇದಾದಮೇಲೆ ಈ ಊಟವನ್ನು ತಯಾರು ಮಾಡುವಂತಹದ್ದು ಕೂಡ ಒಟ್ಟಿಗೆ ಸೇರಿ ಊಟವನ್ನು ತಯಾರು ಮಾಡ್ತಕ್ಕಂಥದ್ದು. ಎಲ್ಲರೂ ಸೇರಿ ತಾಯಿಯಂದರು ಒಟ್ಟಿಗೆ ಸೇರ್ತಾರೆ, ಒಟ್ಟಿಗೆ ಕೆಲಸ ಅದರ ಪರಿಕರಗಳನ್ನು ತೊಳೆಯುವಂಥದ್ದು ಮಾಡೋದು ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು ಒಟ್ಟಿಗೆ ಆಗುತ್ತೆ. ಪ್ರವಾಸ ಹೋಗ್ತೀವಿ, ಒಟ್ಟೊಟ್ಟಿಗೆ ಪ್ರವಾಸ ಹೋಗ್ತೀವಿ. ಅಂದರೆ ಸಮಾಜದಲ್ಲಿ ಯಾವ ಒಂದು ಈ ಅಸ್ಪೃಶ್ಯತಾ ಮನೋಭಾವ ಅಥವಾ ಮೇಲು ಕೀಳು ಅಂತಿದೆಯೋ ಇದು ಗೊತ್ತಿಲ್ಲದಂತೆ ಶಾಲೆಯ ಮೂಲಕವಾಗಿ ಇದು ಎಲ್ಲರೂ ಒಟ್ಟುಗೂಡ್ತಕ್ಕಂಥ ರೀತಿಯಲ್ಲಾಗಿದೆ. ಅದು ಇದೇ ಮರ್ತು ಹೋಗ್ತಾ ಇದೆ ಆ ಭಾಗದಲ್ಲಿ. ಇದು ಪ್ರತಿ ಮನೆ ಮನೆಗೂ ಕೂಡ ತಲುಪಿಸಬೇಕು ಅನ್ನತಕ್ಕಂಥ ನಮ್ಮ ಉದ್ದೇಶ ಇಟ್ಕೊಂಡಿದ್ವಿ. ಜನಕ್ಕೂ ಇದು ಅರಿವಾಗ್ತಾ ಇದೆ. ಯಾವ ಒಂದು ಜನಾಂಗಗಳಲ್ಲಿ ಈ ರೀತಿ ಇತ್ತು ಅವರಿಗೆ ಇಲ್ಲ ಇಲ್ಲ, ಈ ಶಾಲೆಗೆ ಹೋದರೆ ಈ ಶಾಲೆಯಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ಸಮಾನವಾಗಿರ್ತಕ್ಕಂಥ ಒಂದು ಮನೋಭಾವ ಶಾಲೆಯಿಂದ ಸಿಗ್ತಾ ಇದೆ ಅನ್ನುವ ಒಂದು ಭಾವ ಅಲ್ಲಿ ಬರ್ತಾ ಇದೆ. ಮತ್ತು ನಮ್ಮೆಲ್ಲರಿಗೂ ಕೂಡ ಆ ಪೂರಕವಾಗಿರ್ತಕ್ಕಂಥ ವಾತಾವರಣ ಈ ಶಾಲೆಯಲ್ಲಿ ಇದೆ. ಮತ್ತು ಅದಕ್ಕೆ ನಮಗೆ ಆದರ್ಶವಾಗಿರ್ತಕ್ಕಂಥ ವ್ಯಕ್ತಿಗಳು, ಶಿಕ್ಷಕರು, ಗುರೂಜಿಯವರು ಶಾಲೆಯಲ್ಲಿ ಇದ್ದಾರೆ ಅಂತಕ್ಕಂಥ ಮನೋಭಾವ ಈ ಸಮಾಜದ ಒಳಗಡೆ ನಿರ್ಮಾಣ ಆಗ್ತಾ ಇರತಕ್ಕಂಥದ್ದು ಬಹಳ ಒಳ್ಳೆಯ ಸಂಗತಿ. ಇದಕ್ಕೆ ಮುಂದಿನ ಹಂತದಲ್ಲಿ ನಾವು ಇದನ್ನು ತೆಗೆದುಕೊಂಡು ಹೋಗಬೇಕು ಅಂದರೆ ಮನೆ ಮನೆಗಳಲ್ಲಿ ಇದು ಪರಂಪರೆ ಅದಕ್ಕೆ ಸುಸ್ಥಿರ ಆಗಬೇಕು ಅಂದರೆ ಯಾವ ಒಂದು ಪದ್ಧತಿ ಶಾಲೆಯಲ್ಲಿ ಇದೆಯೋ ಅದೇ ಥರ ಪದ್ಧತಿಗಳು ಮನೆಯಲ್ಲೂ ಇರಬೇಕು. ಮತ್ತು ಆ ಮನೆಯಲ್ಲಿ ಆ ಮನೆಯ ಯಜಮಾನರಿಂದ ಅದು ಅವರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ನಿರಂತರವಾಗಿ ಹರಿದು ಹೋಗೋ ಹಾಗೆ ಆಗಬೇಕು ಪೂರ್ಣ. ಅವಾಗ ಮಾತ್ರ ಅದು ಸುಸ್ಥಿರವಾಗುತ್ತೆ. ಪದ್ಧತಿ ಯಾವುದೇ ಒಂದು ವಿಚಾರ ಗಟ್ಟಿಯಾಗಿ ಉಳಿಬೇಕು ಅನ್ನೋದಾದರೆ ಪದ್ಧತಿಗಳ ಮೂಲಕವೇ ಉಳಿಯುವಂಥದ್ದು. ಹಾಗಾಗಿ ಶಾಲೆಯಲ್ಲಿರ್ತಕ್ಕಂಥ ಪದ್ಧತಿ ಯಾವುದು ಅನ್ನೋದನ್ನು ನಾವು ಯೋಚನೆ ಮಾಡಿ ಅಲ್ಲಿ ಪದ್ಧತಿಗಳನ್ನು ರೂಢಿಸಬೇಕು. ಹಾಗೆ ಮನೆಗಳಲ್ಲಿರ್ತಕ್ಕಂಥ ಪದ್ಧತಿಗಳನ್ನು ನಾವು ರೂಢಿಸಿ ಅದು ಮುಂದುವರಿಯೋ ಹಾಗೆ ನಾವು ಮಾಡಬೇಕಾಗಿದೆ. ಆ ರೀತಿ ಆದಾಗ ಒಂದು ಸ್ವಸ್ಥವಾಗಿರ್ತಕ್ಕಂಥ ಸುಸ್ಥಿರವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗೋಕ್ಕೆ ಸಾಧ್ಯ. ಈ ರೀತಿಯಾಗಿರ್ತಕ್ಕಂಥದ್ದು ಇಡೀ ದೇಶದಲ್ಲಿರ್ತಕ್ಕಂಥ 6 ಲಕ್ಷ ಗ್ರಾಮಗಳಲ್ಲೂ ಕೂಡ ಒಂದೊಂದು ಊರಲ್ಲೂ ಕೂಡ ಒಂದೊಂದು ಶಾಲೆ, ಈ ರೀತಿಯಾಗಿರ್ತಕ್ಕಂತಹ ಒಂದು ದೃಷ್ಟಿಕೋನ ಇಟ್ಕೊಂಡು ನಾವೊಂದು ಪ್ರಯತ್ನ ಮಾಡಿದ್ದೆ ಆದರೆ ನಾವೊಂದು ಕಾಲಕ್ರಮೇಣ ಒಂದು 50-100 ವರ್ಷಗಳಲ್ಲಿ ಒಂದು ಬದಲಾವಣೆಯನ್ನು ಖಂಡಿತವಾಗಲೂ ತರೋದಕ್ಕೆ ಸಾಧ್ಯವಾಗತ್ತೆ ಅನ್ನತಕ್ಕಂಥದ್ದು ನನಗೆ ವಿಶ್ವಾಸ ಇದೆ.